Bigg Boss season 10ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಏನೇ ನಡೀತದೆ ಬಿಗ್ ಬಾಸ್ ಮನೆಯಲ್ಲಿ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಕಿಚನ್ನಲ್ಲಿ ಪ್ರತಾಪ್ ಅವರು, ವರ್ತೂರ್ ಸಂತೋಷ್ ಅವರು, ಕಾರ್ತಿಕ್ ಅವರು, ತುಕಾಲಿ ಸಂತೋಷ್ ಅವರು ಮತ್ತು ಸಂಗೀತ ಅವರು ಇದ್ದಾರೆ. ಇಲ್ಲಿ ರಾತ್ರಿ ಊಟಕ್ಕೆ ಏನು ಮಾಡೋಣ ಅಂತ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ರೈಸೇ ಸಾಕು ಬಿಡಿ, ಚಪಾತಿ ಎಲ್ಲಿ ಮಾಡೋದು ಇವಾಗ ಅಂತಾರೆ. ಬಟ್ ಚಪಾತಿ ಬೇಕಲ್ವ ಪ್ರತಾಪ್, ಬರೀ ನಿಂದು ನಿಂದು ನೋಡಿಕೊಂಡ್ರೆ ಹೇಗೆ, ನಿನಗೆ ರೈಸ್ ಎನಫ್ ಅಂದರೆ ಸಾಕಾ ಅಂತ ಇಲ್ಲಿ ತುಕಾಲಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಗೀತ ಅವ್ರು ಹೇಳ್ತಾ ಇದ್ದಾರೆ, ಏನು ಮಾಡೋಣ ಹೇಳಿ ಕರೆಕ್ಟಾಗಿ ಅಂದರೆ ಚಪಾತಿ ಏನು ಬೇಡ ರೈಸೇ ಮಾಡೋಣ ಅಂತ ಕಾರ್ತಿಕ್ ಕೂಡ ಹೇಳ್ತಾನೆ ಆ್ಯಕ್ಚುಲಿ. ಆವಾಗ ಓಕೆ ಬಿಡಿ ರೈಸೇ ಮಾಡೋಣ, ಪಲಾವ್ ಮಾಡೋಣವಾ ಅಂತಾರೆ. ಓಕೆ ಪಲಾವ್ ಮಾಡೋಣ, ಮಾರ್ನಿಂಗು ಅದೇ ಮಾಡಿದ್ವಲ್ಲ ಬ್ರೇಕ್ಫಾಸ್ಟ್ಗೆ, ಮತ್ತೆ ಪಲಾವ್ ಮಾಡೋದು ಅಂತ ಹೇಳ್ತಾರೆ. ಆಯಿತು ಏನೋ ಒಂದು ಮಾಡಿ ಅಂತ ಹೋಗ್ತಾರೆ. ಏನೋ ಒಂದು ಮಾಡೋದಂದರೆ ಅಲ್ಲ, ಚಪಾತಿನೂ ಮಾಡೋರು ಮಾಡ್ಕೋಬೋದು. ಇಲ್ಲಿ ಬಂದುಬಿಟ್ಟು ಆರಾಮಾಗಿ ಒತ್ಕೊಂಡು ನಿಮಗೆ ಚಪಾತಿ ಬೇಕಂದರೆ ಚಪಾತಿ ಮಾಡ್ಕೊಳ್ಳಿ, ಬಟ್ ಇವಾಗ ನಾನು ರೈಸ್ ಇಟ್ಟಿದ್ದೀನಿ ಅಂತ ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಹೇಳ್ತಾರಂತಲೇ ಹೇಳ್ಬೋದು. ಆವಾಗ ಇದು ಸಂಗೀತ ಅವ್ರು ಹೇಳ್ತಾರೆ, ಆವಾಗಲೇ ವಿನಯ್ ಅವ್ರು ಹೇಳ್ತಾಯಿದ್ರು ನಂಗೆ ಚಪಾತಿ ಬೇಕೇ ಬೇಕು ಅಂತ. ಬಟ್ ಅವ್ರಿಗೆ ಬೇಕು ಅಂದರೆ ಇವಾಗ 3-4 ಜನಕ್ಕೆ ಚಪಾತಿ ಬೇಕು ಅಂತೀರ, ಕೆಲವರು ರೈಸ್ ಅಂತೀರ, ಆಮೇಲೆ ಊಟ ಮಾಡಿ ಇಟ್ಟ ಮೇಲೆ ಆಮೇಲೆ ಏನೇನೋ ಮಾತಾಡ್ತೀರಾ, ಅದು ನನಗೆ ಇಷ್ಟ ಆಗಲ್ಲ ಅಂತ ಇಲ್ಲಿ ಸಂಗೀತ ಅವ್ರು ಹೇಳಿದಾಗ ಸರಿ ಮಾಡೋಣ ಬಿಡಿ ಚಪಾತಿ ಅಂತಾರೆ. ಅದೇ ಈ ಥರ ಕನ್ಫ್ಯೂಷನಲ್ಲಿ ಇದೇ ಮಾತುಕತೆ ನಡೆದಿದೆ ಎಲ್ಲರದ್ದು. ಇಲ್ಲಿ ಊಟದಲ್ಲಿ ಕ್ಲಾರಿಟಿ ಇಲ್ಲ, ಏನು ಮಾಡಬೇಕಂತ ಎಲ್ರಿಗೂ. ಸುಮ್ಮ ಬರೀ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಬೇಕಂತ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇವರಿಗೆ ಊಟ ತಿಂದು ತಿಂದು ಚಪಾತಿ ರೈಸ್ ತಿಂದು ತಿಂದು ಸಾಕಾಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೈಸು ಚಪಾತಿ ರೈಸು ಚಪಾತಿ ಇದೇ ಆಗಿಬಿಟ್ಟಿದೆ. ಲಕ್ಸುರಿ ಬಜೆಟ್ ಹೈಯೆಸ್ಟು ಕಳ್ಕೊಂಡಿರೋದು ಈ ಸೀಸನಲ್ಲಿ ಅಂತಲೇ ಹೇಳ್ಬೋದು. ಊಟದಲ್ಲಿ ಹೆವಿ ಕನ್ಫ್ಯೂಷನ್ ಇದೆ ಇವ್ರಿಗೆ.